ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನಮ್ಮ ಮೀಸಲಾತಿ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ನಮ್ಮ ಎಲ್ರಿಗೂ ಮುಂದೆ ಬರಲ್ಲ, ನಮ್ಮ ಬ್ರದರ್ ಆದ ವಿಜಯ್ ಕುಮಾರ್ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಭೀಮವಂದನೆಗಳನ್ನು ಅರ್ಪಿಸುತ್ತಾ, ಮಹಾನಾಯಕ, ವಿಶ್ವಮಾನವ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸುತ್ತಾ, ಈಗ ಏನು ಈ ಮೀಸಲಾತಿ ತಾಲೂಕು ಮುಳಬಾಗಿಲು ತಾಲೂಕು ಪ್ರಾರಂಭವಾಗಿದೆ, ಎಲ್ಲ ತಾಲೂಕುಗಳಲ್ಲಿ ಇದೇ ರೀತಿ ನಮ್ಮ ಜಾನಪದ ಪ್ರಶಸ್ತಿ ಅಧ್ಯಕ್ಷರ ನಮ್ಮ ಶಿವಪ್ರಸಾದ್ ಸರ್ಗೆ ಇದೇ ರೀತಿ ನಾವು ಅವ್ರಿಗಿನ್ನ ಶಕ್ತಿ ಕೊಟ್ಟು ಬಲಪಡಿಸಬೇಕು. ನಮ್ಮ ವಿಜಯಕುಮಾರ್ಗೂ ಶಕ್ತಿ ಕೊಟ್ಟು ಬಲಪಡಿಸಬೇಕು. ನಾವೊಂದು ಕಾರ್ಯಕ್ರಮ ಮಾಡ್ತೀವಿ ಶಿವಮೊಗ್ಗದಲ್ಲಿ, ಅಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನಮ್ಮ ಶಿವಪ್ರಸಾದ್ ಸರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾತ್ರ ಹಾಕೊಂಡು ಸ್ಟೇಜ್ ಮೇಲೆ ಬಂದರು. ಇಡೀ ಸ್ಟೇಜೇ ಗಡಗಡ ಅಂತ ಅದ್ರ ಬಿಡ್ತು. ಸೇಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಥರ ಪ್ರತ್ಯಕ್ಷ ಆದ್ರು ಅದೇ ಥರ ಪ್ರತ್ಯಕ್ಷ ಆದ್ರು. ಎಲ್ರಿಗೂ ಒಂಥರ ಸ್ಟೇಜೇ ಒಂಥರ ಅಲುಗಾಡ್ಬಿಡ್ತು. ಆ ಥರ ಪಾತ್ರವನ್ನು ಕೊಟ್ಟು ನಮ್ಮ ಜನಾಂಗಕ್ಕೆ ಈಗ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಈ ಸಂವಿಧಾನದಿಂದ ಇದು ಸಿಕ್ಕಿದೆ. ಇದನ್ನು ನಮ್ಮ ಸಾಹೇಬರು ನಾವೆಲ್ಲ ಒಟ್ಟಾಗಿ ನಮ್ಮ ಜನಾಂಗ ಏನಿದೆಯೋ ಅವರು ಕೈ ಬಲಪಡಿಸಿ ಅವ್ರಿಗೆ ಇನ್ನೂ ಇಂಥ ಕಾರ್ಯಕ್ರಮ ಮಾಡೋಕ್ಕೆ ಶಕ್ತಿ ಕೊಡಬೇಕು. ಮತ್ತು ಈಗ ನಮ್ಮ ಬ್ರದರ್ ಹೇಳಿದ್ರು, ನಮ್ಮ ಸಾಹೇಬ್ರು ಈ ಸ್ಥಾನದಲ್ಲಿದ್ದಾರೆ, ಇವರು ಈ ಜಾನಪದ ಅವರು ಗುರುತಿಸ್ಬಿಟ್ಟು ಒಂದು ಕಾರ್ಡು, ಐಡೆಂಟಿ ಕಾರ್ಡಲ್ಲಿ ಇಶ್ಯೂ ಮಾಡಿದ್ರೆ ಅವ್ರ ಹೆಸರು ಎಲ್ಲ ತಿಳ್ಕೊಡ್ತಾರೆ. ಇವ್ರು ಒಳ್ಳೆಯ ಕಾರ್ಯ ಅಂತೇಳಿ ನನಗೂ ನಾಲ್ಕು ಮಾತು ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಒಂದು ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಬುದ್ಧ.